ಎಲ್ಲರಿಗೂ ಶ್ರೀ ಓಂಕಾರ ಸೇವಾ ಟ್ರಸ್ಟಿನ ಸಂಸ್ಥಾಪಕ ಹಾಗೂ ಅಧ್ಯಕ್ಷರಾದಂತಹ ನಿಮ್ಮ ಪ್ರೀತಿಯ ಮನೆ ಮಗ ಮುನಿಯಪ್ಪ ಮಾಡುವ ನಮಸ್ಕಾರಗಳು. ಈ ದಿನ ನಮ್ಮ bailhongal ತಾಲೂಕಿನಲ್ಲಿ ಒಂದು ಜನಶಕ್ತಿ ವೃದ್ಧಾಶ್ರಮ ಇಂದಿನಿಂದ ಪ್ರಾರಂಭ ಮಾಡಲಾಗಿದೆ. ಇಲ್ಲಿ ಮಾಡೋದಕ್ಕೆ ಕಾರಣ ನಮ್ಮ ಲಕ್ಷ್ಮೀ ಮೇಡಮ್ ಅವರಾಗಿರ್ಬೋದು, ಆಮೇಲೆ ಹನುಮಂತರು ಎಲ್ಲರೂ ಹನುಮಂತರು ನಮ್ಮ ಈ ಕಡೆ bailhongal, ಬೆಳಗಾಮು, ಧಾರವಾಡ ಸೈಡು ಎಲ್ಲಿ ವೃದ್ಧಾಶ್ರಮ ಇಲ್ಲ, ನಮ್ಮ ಕಡೆ ಮಾಡಲೇಬೇಕು ಅಂತ ಒಂದು ಕೇಳಿದ್ರು. ಅದಕ್ಕೋಸ್ಕರನೇ ಇಲ್ಲಿ ಒಂದು ಸುಮಾರು ಒಂದು 100, 200, 250 ಕಿಲೋಮೀಟ್ರು ದೂರ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಎಲ್ಲಿ ಈ ಕಡೆ ವೃದ್ಧಾಶ್ರಮ ಇಲ್ಲ ಅಂತ ಹೇಳಿದ್ರು. ಆದ ಕಾರಣ ಇಲ್ಲಿ ಒಂದು ಸೆಂಟ್ರು ಪಾಯಿಂಟ್ ಇದು. ಅದಕ್ಕೋಸ್ಕರ ಇಲ್ಲಿ ಒಂದು ಆಯ್ಕೆ ಮಾಡಿಕೊಂಡು ಇಲ್ಲಿ ವೃದ್ಧಾಶ್ರಮ ಪ್ರಾರಂಭ ಮಾಡ್ತಾಯಿದ್ದೀವಿ.
ಏನು ಇದರ ಮುಖ್ಯ ಉದ್ದೇಶ ಏನು ಸರ್?
ಮುಖ್ಯ ಉದ್ದೇಶ ಇಲ್ಲಿನ ಜನ ಪರಿಸ್ಥಿತಿ ಭಾರಿ ಅನಾನುಕೂಲವಾಗಿದೆ. ಅನಾನುಕೂಲ ಅಂದರೆ ಇಲ್ಲಿ ಊಟಕ್ಕೂ ಸಹ ಭಾರಿ ತೊಂದರೆ ಜಾಸ್ತಿ ಇದೆ ಅಂತ ಗೊತ್ತಾಯಿತು. ಬಹಳಷ್ಟು ಜನ ಬೀದಿಗೆ ಬಂದು ಬಿದ್ದಿದ್ದಾರೆ ಅಂತಲೂ ಗೊತ್ತಾಯಿತು. ಆದ್ದರಿಂದ ವೃದ್ಧಾಶ್ರಮ ಒಂದು ಇದು ಮಾಡಿ ಆದ ಕಾರಣನೇ ಎಲ್ಲ ಇಲ್ಲಿ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀವಿ.
ಓಂಕಾರ ಸೇವಾ ಟ್ರಸ್ಟ್ ಮುಖಾಂತರ ಈಗಾಗಲೇ ಹಲವಾರು ಪ್ರಾಥಮಿಕ ಶಾಲೆಗಳು ಉಚಿತವಾಗಿ ಬುಕ್ಸ್ಗಳನ್ನು, ಸ್ಟಡಿ ಮೆಟೀರಿಯಲ್ಸ್ಗಳನ್ನು ಈ ಸೇವೆ ಮಾಡ್ಕೊತಾನೆ ಬಂದಿದ್ದೀರಿ.
ಹೌದು.
ಸೊ ಈ ಮೂಲಕ ಜನಸಾಮಾನ್ಯರಿಗೆ ಯಾವ ರೀತಿ ಉಪಯೋಗ ಆಗ್ಬೋದು, ಏನೇನು ಸೇವೆಗಳು ಅವ್ರಿಗೆ ಸಿಗ್ಬೋದು ಅಂತ?
ಈಗ ಸರ್ಕಾರಿ ಶಾಲೆ ಮಕ್ಕಳನ್ನ ದತ್ತು ಪಡೆದು ಆ ಮಕ್ಕಳಿಗೆ ಯಾವ ಥರ ಸವಲತ್ತು ಬೇಕೋ ಅದು ಓಂಕಾರ ಸೇವಾ ಟ್ರಸ್ಟ್ ಕಡೆಯಿಂದ ನಡ್ಸ್ಕೊಂಡು ಬರ್ತಾನೇ ಇದ್ದೀವಿ. ಮತ್ತು ಈಗ ಹೊಲಿಗೆ ಯಂತ್ರ ಮಹಿಳೆಯರಿಗೆ, ಕೆಲವರು ಮಹಿಳೆಯರಿಗೆ ಮನೆಯಿಂದ ಆಚೆ ಬಂದು ಕೆಲಸ ಮಾಡೋದಕ್ಕೂ ಭಾಳ ಕಷ್ಟ ಇದೆ. ಆದ ಕಾರಣ ಹೊಲಿಗೆ ಯಂತ್ರ ಫ್ರೀ ಉಚಿತ ತರಬೇತಿ ನೀಡುವಂಥ ಕೆಲಸ ಕೂಡ ಶ್ರೀ ಓಂಕಾರ ಸೇವಾ ಟ್ರಸ್ಟ್ ಮಾಡ್ತಾಯಿದೆ. ಮಹಿಳೆಯರು ಯಾರಾದರೂ ಸರಿಯೇ ಬಂದು ಫ್ರೀ ತರಬೇತಿ ಪಡೆದು, ಅವರು ಫ್ರೀ ತರಬೇತಿ ಪಡೆದ ನಂತರ ನಾವು ಹೊಲಿಗೆ ಮಿಷಿನ್ ಕೂಡ ಕೊಡುವಂಥ ವ್ಯವಸ್ಥೆ ನಮ್ಮ ಓಂಕಾರ ಸೇವಾ ಟ್ರಸ್ಟು ಮುಂದುವರಿಸ್ಕೊಂಡು ಹೋಗ್ತಾಯಿದೆ.
ಇಷ್ಟೆಲ್ಲ ಉಚಿತ ಸೇವೆಗಳನ್ನು ಕೊಡ್ತಾ ಇದ್ದೀರಿ ಸರ್, ಅದಕ್ಕೆ ಸ್ವಲ್ಪ ಹಣ ಅಂತೂ ಬೇಕೇ ಬೇಕು. ಹೀಗಾಗಿ ಇಲ್ಲಿರುವಂತಹ ದಾನಿಗಳಿಗೆ ಏನಾದರೂ ಹೇಳೋದಕ್ಕೆ ಬಯಸ್ತೀರಾ ಈ ವಾಹಿನಿ ಮುಖಾಂತರ ಅಂತ?
ಅದು ಅವರವ್ರ ಇಚ್ಛೆ, ಅದು ನಾವು ಅದನ್ನು ಬಲವಂತವಾಗಿ ನಾವು ಹೇಳೋಕ್ಕೂ ಆಗಲ್ಲ. ಅದು ಮನಸ್ಫೂರ್ತವಾಗಿ ಬರಬೇಕು. ನಾವು ಮಾಡುವಂಥ ಕೆಲಸ ಅವ್ರಿಗೆ ಮೆಚ್ಚಿ ಏನಾದರೂ ಸಹಾಯ ಮಾಡಬೇಕು ಅನ್ನೋ ಅವ್ರ ಮನ್ಸಿಗೆ ಬಂದು ನಮಗೆ 1 ರೂಪಾಯಿ ಆಗಲಿ ಸಹಾಯ ಮಾಡೋ ಉದ್ದೇಶ ಇದ್ದರೆ 1 ರೂಪಾಯಿ ಮಾಡಲಿ, ಅದು ನಮಗೆ ಸಂತೋಷನೇ. ನಾವು ಅದನ್ನು ಒತ್ತಾಯ ಮಾಡಿ ನಮಗೆ ಕೊಡಿ ಅನ್ನೋದೇನೂ ಇಲ್ಲ. ಕಷ್ಟನೋ ಸುಖನೋ ನಾವು ಎಲ್ಲ ನಡ್ಸ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾನೆ ಇರ್ತೀವಿ.
ಸುಮಾರು ಎಷ್ಟು ಜನ ವೃದ್ಧರಿಗೆ ಹೆಲ್ಪ್ ಆಗ್ಬೋದು ಸರ್ ಇದರಿಂದ ಅಂತ?
ಈಗ ಇಷ್ಟು ಜನ ಅಂತಲೂ ಹೇಳೋಕ್ಕಾಗಲ್ಲ. ನಾವು ಈಗ ಜನ ಜಾಸ್ತಿ ಆದಷ್ಟು ನಮಗೆ ಜಾಗ ಈಗ ಆಲ್ರೆಡಿ ಈಗ ಬಾಡಿಗೆಗೆ ತೊಗೊಂಡಿದ್ದೀವಿ. ಬಾಡಿಗೆಗೆ ತೊಗೊಂಡು ನಡೆಸ್ತಾ ಇದ್ದೀವಿ. ಇಲ್ಲಿ ಜನ ಜಾಸ್ತಿ ಆಯಿತು ಅಂದರೆ ಇದೇ ಥರ ಇನ್ನೊಂದು ಬ್ರ್ಯಾಂಚು ಬೇರೆ ಕಡೆ ಓಪನ್ ಮಾಡ್ತೀವಿ. ಈ ಕಡೆಯಿಂದ 20 ರೂಪಾಯಿ ಊಟ, 20 ರೂಪಾಯಿ ಟಿಫನ್ ಸಹ ನಾವು ಕೊಡ್ತಾಯಿದ್ದೀವಿ. ಅದಕ್ಕೆ ಅನ್ಲಿಮಿಟೆಡ್, ಎಷ್ಟಾದರೂ ತಿನ್ಬೋದು. ಅದು ಇಲ್ಲಿ ಬೈಲಹೊಂಗಲದಲ್ಲೇ ಮಾಡಬೇಕು ಅಂತ ಒಂದು ಆಸಕ್ತಿ ಇತ್ತು. ಕೆಲವು ಕಾರಣದಿಂದ ಅಡ್ವಾನ್ಸ್ ಆಗಿ ಅದು ವಾಪಸ್ಸಾಯಿತು. ಈಗ ಬೆಂಗಳೂರಲ್ಲಿ ನಡ್ಸ್ಕೊತ ಬರ್ತಾಯಿದ್ದೀವಿ.
ಅದು ಬೈಲಹೊಂಗಲ ನಗರದಲ್ಲಿ ಸದ್ಯದಲ್ಲಿ ಪ್ರಾರಂಭ ಆಗ್ಬೋದಾ?
ನಮಗೆ ಬೈಲಹೊಂಗಲದಲ್ಲಂದರೆ ನಾವು ಇದ್ರ ಉದ್ದೇಶ ನಾವು ಮಾಡ್ತಾಯಿರೋ ಕೆಲಸ ನೋಡಿ ನಮಗೆ ಜಾಗ ಫ್ರೀಯಾಗಿ ಕೊಡಬೇಕು. ಯಾಕಂದರೆ ನಾವು ಅದರಲ್ಲಿ ಬಿಸ್ನೆಸ್ ಮಾಡೋಕ್ಕೆ ಬರ್ತಾಯಿಲ್ಲ. ಒಂದಷ್ಟು ಜನ ಬಡವರಿಗೆ ಒಂದೊತ್ತು ಊಟ ಕೊಡೋ ವ್ಯವಸ್ಥೆ ಮಾಡೋದ್ರಲ್ಲಿ ಯಾರಾದರೂ ದಯವಿಟ್ಟು ಜಾಗ ಕೊಟ್ಟರೆ ನಾವು 20 ರೂಪಾಯಿ ಊಟ, 20 ರೂಪಾಯಿ ಟಿಫನ್ನು ಜನಗಳಿಗೆ ತಲುಪುವಂಥ ಕೆಲಸ ಮಾಡ್ತೀವಿ.
ಬೆಂಗಳೂರಿಗೆ ಹೋದಾಗ ಸರ್ ನಮ್ಗೆ ಒಂದು ಸಲ ಪರಿಚಯ ಇದ್ದರು. ಪರಿಚಯ ಆದ ನಂತರ ಸರ ಈ ಥರ ಮಾಡ್ತಾಯಿದ್ದೀವಿ ಅಂತಂದರು. ಸರ ನಮ್ಮೂರಿಗೆ ಬುಕ್ಸ್ ಕೊಡಿರಿ, ಆಮೇಲೆ ನಮ್ಮೂರೆಲ್ಲ ಒಂಥರ ಶಾಲೆ ಮಕ್ಕಳೆಲ್ಲ ಭಾಳ ಹಿಂದದಾವೆ ಅಂತೇಳಿ ನಾನು ವಿನಂತಿ ಮಾಡ್ಕೊಂಡಿದ್ದೆ. ಆಮೇಲೆ ಸರ್ ಹ್ಞೂ ಸರಿ ಅಂತೇಳಿ ಸರ್ ಹತ್ರ ಹೋಗಿ ಕೇಳ್ಕೊಂಡ್ ಆಮೇಲೆ ಎಲ್ಲ ಊರುಗಳಿಗೆಲ್ಲ ಬುಕ್ಸು ಪೆನ್ಸು ಎಲ್ಲ ಕೊಟ್ಕೊತ ಬಂದರು. ಎಲ್ಲ ಕೊಡ್ತಾ ಕೊಡ್ತಾ ಬಂದರು. ನಮ್ಮೂರಿಗೆ ಒಂದು ಸ್ವಲ್ಪ ಕೊಡಿರಿ ಅಂತೇಳಿ ಆಮೇಲಿಂದ ವೃದ್ಧಾಶ್ರಮನೂ ಓಪನ್ ಮಾಡೋಣ ಅಂತಂದರು. ಸರಿ ಸರ್ ಮಾಡೋಣ ಅಂತೇಳಿ.
ಶ್ರೀ ಓಂಕಾರ ಸೇವಾ ಟ್ರಸ್ಟ್ ಇದು ಫಸ್ಟ್ ಪ್ರಥಮ ಚಾಲು ಆಗಿದ್ದಂದ್ರೆ ಬೆಂಗಳೂರಿನಲ್ಲಿ ಸರ. ಅವರು ಬೆಂಗಳೂರವರು ಸರ್ ನಮ್ಗೆ ಪರಿಚಯ ಇರೋ ನಮ್ಮ ಲಕ್ಷ್ಮೀ ಮೇಡಮ್ನಿಂದ ನಮಗೂ ಪರಿಚಯ ರೀ ಸರ್ ಅವ್ರು. ನಾವು ಓಂಕಾರ ಸೇವಾ ಟ್ರಸ್ಟ್ನಲ್ಲಿ ನಾವು ಒಬ್ಬರು ಸದಸ್ಯರು ಅದೇವ್ರಿ ಸರ. ನಮಗೆ ಯಾವುದೇ ಒಂದು ಮಕ್ಕಳಿಗೆ ಹೆಲ್ಪ್ ಮಾಡಂದ್ರು ಮಾಡಿದಾರೆ ಸರ್ ಅವ್ರು ಇಲ್ಲಿವರೆಗೂನು. ಈಗ ಮಕ್ಕಳಿಗೆ ಹೆಲ್ಪ್ ಮಾಡೋದ್ರ ಜೊತೆಗೆ ಈಗ ವೃದ್ಧರಿಗೆ ಸ್ವಲ್ಪ ಜನ ಗಂಡು ಮಕ್ಕಳು ನಾನು ನೋಡೋಕ್ಕಾಗೋಲ್ಲ, ನೀನು ನೋಡೋಕ್ಕಾಗೋಲ್ಲ ಅನ್ನುವಂಥ ತಂದೆ ತಾಯಿಗೆ ರೀ ಅದನ್ನೂ ಒಂದು ಹೆಲ್ಪ್ ಮಾಡತ್ತಾರೆ ಸರ್ ಈಗ ನಮ್ಮ ಸರು.
ಈಗ ಈಗ ತಮ್ಗೆ ಕೈಲಿಂದ ನೀಗಿದಂಗೆ ಒಂದು ಸಣ್ಣದೊಂದು ಸಂಸ್ಥೆ ಸ್ಟಾರ್ಟ್ ಮಾಡ್ಯಾರ ಸರ್ ಈಗ ಅವ್ರು. ಇದನ್ನು ಅವ್ರು ಅರ್ಥ ಮಾಡಿಕೊಂಡು ನಮ್ಮ ಯಾರ ನಮ್ಮ bailhongal ತಾಲೂಕಿನೊಳಗೆ ನಮ್ಮ ದಾನಿಗಳಾಗಲಿ ಯಾರೋ ಒಬ್ರು ನೋಡಿಕೊಂಡು ನಮ್ಮ ಸರ ಇಷ್ಟೆಲ್ಲ ಮಾಡ್ಯಾರಂದ್ರೆ ಅವ್ರ ಸ್ವಂತ ನಮ್ಮ ಸೇವಾ ಟ್ರಸ್ಟನ್ನು ಇಷ್ಟಿಗೆ ದೊಡ್ಡ ಮಟ್ಟಿಗೆ ಬೆಳೆಸ್ಬೇಕಾದ್ರೆ ಅದರ ಸಂಸ್ಥೆಯ ಅಧ್ಯಕ್ಷರು ಇವರ ಸಂಸ್ಥಾಪಕರು ಅಂದಂಥ ಇವ್ರು ಮುನಿಯಪ್ಪ ಸರನ ರೀ ಸರ. ಇಷ್ಟ್ರ ಮಟ್ಟಿಗೆ ನಡೆಸ್ಕೊಂಡು ಹೊಂಟಾರ. ಇನ್ನು ಇವ್ರು ಸರ್ದರ ಕೈನಿಂದ ಮಾಡಿದಂಥ ಕೆಲಸ ನೋಡಿ ನಮ್ಮ bailhongal ತಾಲೂಕಿನೊಳಗೆ ಯಾರೋ ಒಬ್ಬರು ದಾನಿಗಳಾಗಲಿ, ಯಾರೋ ಒಬ್ಬರ ರಾಜಕೀಯ ವ್ಯಕ್ತಿಗಳಾಗಲಿ ನಮ್ಗೆ ಇದನ್ನೊಂದು ಹೆಲ್ಪ್ ಮಾಡಿ ಕೊಡ್ತೇನಂದ್ರೆ ನಮ್ಗೆ ಈಗ ಸ್ವಲ್ಪ ಜನ ಬಂದ್ರೆ ನಮಗೆ ನಡೆಸ್ಕೊಂಡು ಹೋಗುವಂಥದ್ದು ಒಂದು ಸಂಸ್ಥೆ ತೆಗ್ದಾರ ಸರ್ ಈಗ. ಮತ್ತು ಇನ್ನೊಂದು ಸ್ವಲ್ಪ ದೊಡ್ಡ ಮಟ್ಟಿಗೆ ಬೆಳೆಯುವಂಥ ಕಾರಣಕ್ಕೆ ಅದು ಬಂತಂದ್ರೆ ದೊಡ್ಡ ಮಟ್ಟಿಗೆ ಬೆಳ್ದಂಗೆ ಬೆಳ್ದಂಗೆ ಅವ್ರು ನಮಗೊಂದು ಒಂದು ಸಣ್ಣದೊಂದು ಅವ್ರಿಗೊಂದು ಆದಷ್ಟನ ನಮಗೆ ರೀ ಒಂದು ಕೋಲೆ ಅಥವಾ ಒಂದು ರೂಮ ಒಂದು ಒಂದು ದೊಡ್ಡದೊಂದು ಹಾಲ್ ಅನ್ನೋಂಗೆ ಒಂದು ನಮ್ಗಂತ ಅವ್ರು ತನ್ನ ಸ್ವ ಇಚ್ಛೆಯಿಂದ ತಾವು ನಮ್ಗೆ ಮಾಡಿಕೊಟ್ಟು ನಮ್ಗೆ ನಡೆಸ್ಕೊಡುವಂಥದ್ದು ಇನ್ನೊಂದು ಮುಂದಿನ ಹೆಲ್ಪ್ ಮಾಡುವಂಗೆ ಅವರಷ್ಟು ಮಾಡ್ರಂದ್ರೆ ನಮ್ಮ ಸಂಸ್ಥೆ ಇನ್ನೂ ಸ್ವಲ್ಪ ಮುಂದುವರಿತೈತಿ. ನಮ್ಗೆ ಇನ್ನೂ ಮಂದಿಗೆ ಹೆಲ್ಪ್ ಮಾಡುವಂಥದ್ದು ನಮ್ಮ ಸಂಸ್ಥೆ ತಗೋತೈತೆ ರೀ ಓಂಕಾರ ಸೇವಾ ಟ್ರಸ್ಟ. ಮತ್ತು ಇದಕ್ಕಿಂತ ಹೆಚ್ಚಿಂದು ಏನು ಹೇಳೋದಲ್ರಿ ಸರ, ನಮ್ಗೆ ಯಾವುದೋ ಒಂದು ಮಕ್ಕಳಿಗೆ ಆಯ್ತು, ಯಾವುದೋ ಒಂದು ಇದು ಶಾಲೆ ಮಕ್ಕಳಿಗೆಲ್ಲ ಇಷ್ಟು ದಿವ್ಸ ಹೆಲ್ಪ್ ಮಾಡಿದಂಗೆ ಈಗ ಈ ವೃದ್ಧರ್ದು ಯಾರು ಯಾರು ವಿಚಾರ ಮಾಡಿರಲಿಲ್ಲ ಸರ. ನಮ್ಮ ಓಂಕಾರ ಸೇವಾ ಟ್ರಸ್ಟ್ನವ್ರು ನಮ್ಮ ಸರ್ ವಿಚಾರ ಮಾಡಿದಾರೆ ಅಂದಿಂದ ಈಗ ಇದನ್ನು ನಾವು ನಡೆಸ್ಕೊಂಡು ಹೊಂಟಾರ ಸರ್. ಇನ್ನು ಮೇಲೆ ಎಲ್ಲರೂ ಇದನ್ನ ಅರ್ಥ ಮಾಡಿಕೊಂಡು ನಮ್ಗೆ MLA ಅವರಾಗಲಿ, ಯಾರೋ ಒಬ್ರು ರಾಜಕಾರಣಿಗಳಾಗಲಿ ಇದನ್ನು ಇನ್ನೊಂದು ಸ್ವಲ್ಪ ನಮ್ಗೆ ಕೈ ಹಿಡಿದು ಇನ್ನೊಂದು ಸ್ವಲ್ಪ ಮುಂದುವರ್ಸುವಂಥ ಸ್ಥಾನಕ್ಕೆ ಅದು ಅವರು ತೊಗೊಂಬರ್ಲಿ ಅಂತ ನಮ್ಮ ಅನಿಸಿಕೆ ರೀ.